ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನಗೆ ಹೀಗೆ ಸಪೋರ್ಟ್ ಮಾಡಿ. ಪೂಜಾ ಹೇಳ್ತಿದ್ದಾಳೆ ಭಾಗ್ಯ ಹತ್ರ, ಪ್ರೀತಿ ಅನ್ನೋ ಬೀಜನ ಬಿತ್ತಿದ್ದು ನೀವು, ಅವನ ಜೊತೇಲಿ ನಾನು ಬಾಳ್ಬೋದು ಅಂತ ಹೇಳಿ ನನಗೆ ಧೈರ್ಯ ತುಂಬಿದವ್ರು ನೀವು, ನಾನು ಅವನ ಜೊತೇಲಿ ಜೀವನ ಕಳೀಬೋದು ಅಂತ ಹೇಳಿ ನೀವೇ ಸಪೋರ್ಟಾಗಿ ನಿಂತಿರೋ ರೊಂಬೆ ಕೊಂಬೆಗಳಿಗಕ್ಕ ನೀವು. ಇವಾಗ ಪ್ರೀತಿ ಅನ್ನೋ ಮರನ ನೀವೇ ಕಡಿದು ಮರ್ತ್ಬಿಡು ಅಂದರೆ ಹೇಗಕ್ಕ ಅಂತೇಳಿ ಪೂಜಾ ಅಳ್ಕೊಂಡು ಹೇಳ್ತಿದ್ದಾಳೆ ಭಾಗ್ಯ ಹತ್ರ. ಪ್ರೀತಿ ನನ್ನ ಮನಸ್ಸಲ್ಲಿ ಬೆಳೆದು ನಿಂತಿದೆ ಅಕ್ಕ, ಆಗಲೇ ನನ್ನ ಮನಸ್ಸನ್ನ ಪ್ರೀತಿನ ನನ್ನ ಕಿಶನ್ ಕೊಟ್ಟಾಗಿದೆ ಅಕ್ಕ, ಯಾವುದೇ ಕಾರಣಕ್ಕೂ ಅವನ್ನ ನಾನು ಮರೆಯೋಕ್ಕಾಗಲ್ಲಕ್ಕ ಅಂತ ಅಳ್ತಾವಳೆ. ಯಾವ ಕಾರಣಕ್ಕೂ ಅವನ್ನ ನಾನು ಮರೆಯೋಕ್ಕಾಗಲ್ಲಕ್ಕ ಅಂತೇಳಿ ದುಕ್ಕುರ್ಸಿ ದುಕ್ಕುರ್ಸಿ ಅಳ್ತಿದ್ದಾಳೆ. ಭಾಗ್ಯ ಹೇಳ್ತಿದ್ದಾಳೆ, ಅದೇನು ಅಂದರೆ ನಾವು ಪೂಜಾ ಅಳ್ಬೇಡ ಕಣೆ ಅಂತಾಳೆ. ಅಕ್ಕ ನೀನು ನನಗೇನು ಹೇಳ್ಬೇಡಕ್ಕ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ನಾನು ಆಲ್ರೆಡಿ ನಿರ್ಧಾರ ಮಾಡಿ ಆಗಿದೆ, ನನ್ನ ಜೀವನದಲ್ಲಿ ಪ್ರೀತಿ ಅಂತ ಆಗಿರೋದು ಅದು ಕಿಶನ್ನಿಂದ ಮಾತ್ರ. ಇದೇ ಫಸ್ಟ್ ಪ್ರೀತಿ, ಇದೇ ಲಾಸ್ಟ್ ಪ್ರೀತಿ. ಇವನ್ನ ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ, ಕಿಶನ್ ಬಿಟ್ಟರೆ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಕಿಶನ್ ಮನೆಯವರು ಏನು ಬೇಕಾದರೂ ಮಾಡಲಿ, ಆದರೆ ನಾನು ಮದುವೆ ಆಗಿ ಹೋದ್ಮೇಲೆ ಕಿಶನ್ ಜೊತೆ ಚೆನ್ನಾಗಿ ಬಾಳ್ತೀನಿ ಅನ್ನೋ ನಂಬಿಕೆ ನನಗಿದೆ ಅಕ್ಕ. ಅದಕ್ಕೆ ಹೇಳ್ತಾ ಇದ್ದೀನಿ ಅಕ್ಕ, ನಾನು ಮದುವೆ ಅಂತ ಆದರೆ ಕಿಶನ್ನ ಮಾತ್ರನೇ, ಇಲ್ಲ ಅಂದರೆ ನನ್ನ ಲೈಫಲ್ಲಿ ಮದುವೆ ಆಗಲ್ಲ, ಮರ್ತೋಗ್ಬಿಡ್ತೀನಿ ಅದನ್ನು. ಸುನಂದ್ ಅವ್ರು ಹೇಳ್ತಿದ್ದಾರೆ, ರೀ ಅವರು ಒಬ್ರಿಗೊಬ್ರು ಇಷ್ಟಪಟ್ಟಿದ್ದಾರೆ, ಒಬ್ರಿಗೊಬ್ರು ಜೀವನ ಚೆನ್ನಾಗಿ ಮಾಡಬೇಕು ಅಂತೇಳಿ ಕನಸು ಕಟ್ಕೊಂಡಿದ್ದಾರೆ, ಅದು ಅಲ್ಲದೆ ಒಳ್ಳೆ ಮನೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ಸುನಂದ್ ಅವರು. ಪೂಜೆ ಅವ್ರ ತಂದೆ ಹೇಳ್ತಿದ್ದಾರೆ, ಒಳ್ಳೆ ಮನೆನಾ? ಯಾವುದು ಅದಾ? ನಿನ್ನ ಪ್ರಕಾರ ಒಳ್ಳೆ ಮನೆ ಅಂದರೆ ಏನು ಸುನಂದ? ದುಡ್ಡಿದೆ ಅಂತನಾ? ಅವ್ರ ಹತ್ರ ಕೋಟಿ ಗಂಟ್ಲು ದುಡ್ಡಿರ್ಬೋದು, ಕಾರು ಆಳು ಅಂತೇಳಿ ಎಷ್ಟೋ ಇರ್ಬೋದು, ಅದು ಒಳ್ಳೆ ಮನೆನಾ? ಇಲ್ಲ ಸುನಂದ, ಎತ್ತವರಾಗಿ ನಾವು ಸೋಲೋದು ಹಣ ಅಂತಸ್ತು ನೋಡಿ ಮದುವೆ ಮಾಡಿಕೊಟ್ಬಿಡ್ತೀವಿ, ಆದರೆ ಅವ್ರನ್ನ ನೋಡಬೇಕಾಗಿರೋದು ಮನಸ್ಸು, ಅವ್ರ ಒಳ್ಳೆ ನಡವಳಿಕೆ, ದುಡ್ಡು ಅಲ್ಲ ಅಂತ ಹೇಳಿ ಪೂಜೆ ಅವ್ರ ತಂದೆ ಹೇಳ್ತಿದ್ದಾರೆ. ಸುಂದ್ರಿ ಹೇಳ್ತಿದ್ದಾಳೆ, ಅಲ್ಲ ವಿಠಲಣ್ಣ, ಕಾಮತ್ ಅವ್ರ ಮನೆಗೆ ಏನಾಗಿದೆ? ಒಳ್ಳೆ ಸಂಪ್ರದಾಯ, ಒಳ್ಳೆ ಗುಣ ಇದೆ, ಇನ್ನೇನು ಸುಂದ್ರಿ ನೀನು ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಕಾಮತ್ ಅವ್ರನ್ನ ನಂಬ್ಕೊಂಡು ಕಿಶನ್ ಒಬ್ಬನ್ನ ನಂಬ್ಕೊಂಡು ಪೂಜಾನ ಅವ್ರ ಮನೆಗೆ ಕೊಡೋಕ್ಕಾಗಲ್ಲ. ಭಾಗ್ಯ ಜೀವನ ಏನಾಯಿತು ಅಂತ ನೋಡಿದ್ರಲ್ಲ, ಇವಾಗಲೂ ಒದ್ದಾಡ್ತಿದ್ದಾಳೆ. ಮೊದಲು ನಮಗೆ ಗೊತ್ತಿತ್ತ ಹೀಗೆಲ್ಲ ಆಗುತ್ತೆ ಅಂತ, ಆದರೆ ಇದು ಹಾಗಲ್ಲ, ಕಣ್ಮುಂದೆನೇ ಕಾಣಿಸ್ತಿದೆ. ಈಗಲೂ ನಾನು ಸುಮ್ಮನೆ ಇದ್ದರೆ ಇನ್ನೊಬ್ಳು ಮಗಳು ಜೀವನನೂ ಹಾಳಾಗುತ್ತೆ ಅಂತಿದ್ದಾರೆ. ಮತ್ತೆ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ, ಅದು ನನ್ನ ಕೈಲಿ ಆಗಲ್ಲ. ಅಲ್ಲ ಬೀಗ್ರೆ, ಅದೇನೋ ಆಗಬಾರ್ದು ಆಗೋಯ್ತು ಅಂತೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಎಲ್ಲ ಸರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಲ್ಲ, ಅದೇನೋ ಆಗಬಾರ್ದಾಗೋಯ್ತು, ಆದರೆ ಪೂಜಾ ವಿಷಯದಲ್ಲಿ ಆ ಥರ ಆಗಲ್ಲ, ನಾವೆಲ್ಲರೂ ಇದ್ದೀವಲ್ಲ ಅಂತಾರೆ. ನೋಡಿ ಬಿಕ್ತಿ, ಭಾಗ್ಯನ ವಿಷಯದಲ್ಲೂ ಹೀಗೆ ಆಗಿತ್ತು. ತಾಂಡವ್ಗೆ ಕೆಲಸ ನೋಡಿ, ಅವನು ಓದಿರೋದನ್ನು ನೋಡಿ ಮದುವೆ ಮಾಡಿಕೊಟ್ಟಿವಿ. ಆದರೆ ಅವನು ನೆಮ್ಮದಿಯಿಂದ ಜೀವನ ಮಾಡ್ತಿದ್ದಾನೆ. ಆದರೆ ನನ್ನ ಮಗಳು ಪ್ರತಿದಿನವೂ ಅವಳ ಜೀವನದಲ್ಲಿ ಹೋರಾಟನೇ. ಪೂಜನ ಜೀವನದಲ್ಲೂ ಈ ಥರ ಆಗೋದು ನನಗಿಷ್ಟ ಇಲ್ಲ, ಅದಕ್ಕೆ ಈ ಥರ ನಿರ್ಧಾರ ತಗೊಂಡಿದ್ದು ಅಂತಿದ್ದಾರೆ. ನೋಡಿ, ಮನ್ಸಿಗೆ ಬಂದಿರೋ ಹಂಗೆಲ್ಲ ನಿರ್ಧಾರ ತಗೋಬೇಡಿ, ಪೂಜಾ ಜೀವನ ಏನಾಗುತ್ತೆ ಗೊತ್ತಾ ಅಂತ ಸುನಂದ ಅವ್ರು ಹೇಳಿದರೆ, ಏನೂ ಆಗಲ್ಲ, ಏನೂ ಆಗಲ್ಲ ಸುನಂದ ಅಂತೇಳಿ ಅವ್ರ ಯಜಮಾನ್ರು ಹೇಳ್ತಿದ್ದಾರೆ. ಒಂದು 4 ದಿನ ಊಟ ಬಿಡ್ತಾಳೆ, 2 ದಿನ ಕಣ್ಣೀರು ಹಾಕ್ತಾಳೆ ಅಷ್ಟೇ. ಆಗ ನಾವು ಸರಿಯಾಗಿ ನಿರ್ಧಾರ ತಗೊಂಡಿಲ್ಲ ಅಂದರೆ ಅವಳ ಜೀವನ ಪೂರ್ತಿ ಕಣ್ಣೀರು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕೆಟ್ಟವನಾದರೂ ಪರವಾಗಿಲ್ಲ, ಅಪ್ಪ ಸರಿ ಇಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನನ್ನ ಮಗಳು ನನ್ನ ಹತ್ರ ಮಾತು ಬಿಟ್ಟರೂ ಪರವಾಗಿಲ್ಲ, ಈ ನಿರ್ಧಾರನ ನಾನು ವಾಪಸ್ ತಗೊಳ್ಳಲ್ಲ. ಅಲ್ಲ ಬೀಗ್ರೆ, ಹಾಗಾಗ್ಬೋದು ಹೀಗಾಗ್ಬೋದು ಅಂತೇಳಿ ನೀವು ಯೋಚನೆ ಮಾಡ್ಕೊಂಡಿದ್ರೆ ಹೇಗೆ ಬೀಗ್ರೆ? ಆ ಥರ ಎಲ್ಲ ಏನೂ ಆಗಲ್ಲ. ಪೂಜಾ ಜೊತೆಗೆ ಕಾಮತ್ ಸರ್ ಇದ್ದಾರೆ, ಅವರೆಲ್ಲ ನೋಡ್ಕೊತಾರೆ. ಅದು ಅಲ್ಲದೆ ಪೂಜಾ ಜೊತೇಲಿ ನಾವೆಲ್ಲರೂ ಇದ್ದೀವಲ್ಲ ಅಂತಾರೆ ಕುಸುಮ ಅವರು. ಬೀಗ್ತಿ ಅಮ್ಮ, ಯಾರು ಇದ್ದರೆ ಏನಾಗುತ್ತೆ ಹೇಳಿ? ನನ್ನ ಭಾಗ್ಯ ಜೊತೇಲಿ ನೀವು ಜೊತೆಲೇ ಇದ್ರಿ, ನೀವು ಜೊತೇಲಿದ್ದು ಏನಾಯಿತು? ಗಂಡ ಬಿಟ್ಟವಳು ಅಂತೇಳಿ ಪಟ್ಟ ಸಿಕ್ಕಿದ್ದು ನನ್ನ ಮಗಳಿಗೆ ತಾನೆ, ಜೀವನ ಹಾಳಾಗಿದ್ದು ನನ್ನ ಮಗಳದೇ ತಾನೆ. ಈಗ ಪ್ರತಿದಿನವೂ ಕಷ್ಟಪಡ್ತಿರೋದು ನನ್ನ ಮಗಳೇ ತಾನೆ. ಜೊತೆಲೇ ಇದ್ದು ಏನಾಯಿತು ಅಂತ ಗೊತ್ತು ತಾನೇ? ನಿಮ್ಮ ಕೈಲಿ ತಿದ್ದೋಕಾಯ್ತಾ? ನಿಮ್ಮ ಮಗನ ಜೊತೇಲಿ ನನ್ನ ಮಗಳನ್ನ ಉಳ್ಸೋಕ್ಕಾಯ್ತಾ? ಯಾರ ಜೊತೇಲಿ ನಿಲ್ತೀನಿ ಅಂದರೂ ಅಷ್ಟೇ ಬೀಗ್ತಿಯಮ್ಮ. ಕಡೆಗೆ ಆ ಥರ ಆದಾಗ ಒದ್ದಾಡೋದು ನನ್ನ ಮಗಳು ಪೂಜಾನೇ. ಕುಸುಮ ಅವರು ಧರ್ಮಣ್ಣ ಇಬ್ಬರು ಒಂದು ಮಾತು ಮಾತಾಡಲಿಲ್ದಂಗೆ ತುಂಬ ದುಃಖದಲ್ಲಿ ಕಣ್ಣೀರು ಸುರಿಸ್ತಾ ಹೊರಗೆ ಹೋಗ್ಬಿಡ್ತಾರೆ ಕುಸುಮ ಅವರು. ಬಿಗ್ತಿಯಮ್ಮ, ನನ್ನ ಮಾತು ಕೇಳಿ ಹೋಗಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂತೇಳಿ ಸುನಂದ ಅವ್ರು ಕರಿತಾನೆ ಇರ್ತಾರೆ. ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಹೊರಗೆ ಹೋಗ್ಬಿಡ್ತಾರೆ. ಸುನಂದ ಅವರು ಗಂಡನ ಮೇಲೆ ಚಾಮುಂಡಿ ಅವತಾರ ಆಡ್ತಿದ್ದಾರೆ. ಕಿಶನ್ ಬಿಟ್ಟು ಯಾರೇ ತಾಳಿ ಕಟ್ಟಿದ್ರೂ ಅದು ತಾಳಿ ಆಗಲ್ಲ, ಅದು ಕತ್ತಿಗಾಕೋ ಕುಣಿಕೆ ಅಂತಾಳೆ ಪೂಜಾ ಭಾಗ್ಯ ಹತ್ರ. ಭಾಗ್ಯ ಅಳ್ಕೊಂಡು ಪೂಜಾ ಮಾತಿನ ಮೇಲೆ ನಿಗಾ ಇರಲಿ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾಳೆ. ಆಲ್ರೆಡಿ ಕಿಶನ್ಗೆ ಮನ್ಸು ಕೊಟ್ಟನ್ನ ಬಿಟ್ಟು ನಾನು ಯಾವುದೇ ಕಾರಣಕ್ಕೆ ಮದುವೆ ಆಗಲ್ಲ ಅಂತಾಳೆ. ಯಾಕ್ರಿ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ, ಏನಕ್ಕೆ ರೀ ಹಿಂಗೆಲ್ಲ ಮಾಡ್ತಿದ್ದೀರಾ ಅಂತಾಳೆ. ಮಗನೇ ಬೇಡ, ಸ್ವಂತ ಮಗನ್ನ ಬಿಟ್ಟು ಅವರು ಸೊಸೆನೇ ಬೇಕು ಅಂತ ಸೊಸೆ ಜೊತೆಲಿದ್ದಾರೆ, ಬೈತಾ ಇದ್ದಾರೆ. ಭಾಗ್ಯ ಏನೇ ಮಾಡಿದ್ರು ನೀನೇ ಬೇಕು ನಮಗೆ ಅಂತೇಳಿ ಅವಳಿಗೆ ಸಾಥ್ ಕೊಟ್ಕೊಂಡು ಜೊತೇಲಿದ್ದಾರೆ ಅವರು. ನಂದ, ನಾನು ಈಗಲೇ ಕೋಪದಲ್ಲಿದ್ದೀನಿ, ನನ್ನ ಕೆಣಕಬೇಡ ಅಂತೇಳಿ ಅವ್ರ ಯಜಮಾನ್ರು ಹೇಳ್ತಿದ್ದಾರೆ. ಯಾಕ್ರಿ ಯಾಕ್ರಿ ಕೂಗಾಡ್ತಿದ್ದೀರಾ, ಇಷ್ಟೊಂದು ಕೋಪ ನಿಮಗೆ? ಮಾಡಬಾರ್ದನ್ನೆಲ್ಲ ಮಾಡಿಬಿಟ್ಟು ಮಾತಾಡಬಾರ್ದನ್ನೆಲ್ಲ ನೀವು ಮಾತಾಡ್ತಾ ಇರೋದು.
ನಾವು ನಿಮ್ಮನ್ನ ಕೂಗಾಡಬೇಕು. ಒಬ್ಬ ಮಗಳು ಜೀವನನ ಹಾಳು ಮಾಡೋದಕ್ಕೆ ನಿರ್ಧಾರ ತಗೊಂಡಿದ್ದು ಅಲ್ಲದೆ ಇನ್ನೊಬ್ಳು ಮಗಳು ಜೊತೆಯಲ್ಲಿ ಇರೋವ್ರಿಗೆ ಮನಸ್ಸಿಗೆ ನೋವು ಕೊಟ್ಟು ಕಳಿಸಿದಿರಲ್ರಿ ಬೈದು. ಅವಳ ಅತ್ತೆ ಮಾವನಿಗೂ ಆಡಬಾರ್ದು ಮಾತೆಲ್ಲ ಆಡಿದ್ರಲ್ರಿ. ಇದರಲ್ಲಿ ದೊಡ್ಡತನ ಯಾವ್ದು ಹೇಳಿ? ನೀವಿಷ್ಟೆಲ್ಲ ಮಾತಾಡಿದ್ರು ಅವ್ರು ಒಂದೇ ಒಂದು ಮಾತಾಡಲಿಲ್ಲದೆ ಹೋದ್ರಲ್ಲ ಸುಮ್ಮನೆ, ಅದು ದೊಡ್ಡತನ ರೀ. ಭಾಗ್ಯ ಬೇಗ ಬೇಗ ಒಳಗಡೆ ಬರ್ತಿದ್ದಾಳೆ. ಅಮ್ಮ ಏನಾಯ್ತಮ್ಮ, ಏನಾಯ್ತಮ್ಮ ಅಂತ ಕೇಳ್ತಿದ್ದಾಳೆ. ಯಾಕಮ್ಮ ಕೂಗಾಡ್ತಿದೀಯಾ? ಕೂಗಾಡ್ಲಿಲ್ದೆ ಏನೇ ಮಾಡಲಿ, ನಿಮ್ಮಪ್ಪ ಮಾಡೋ ಕೆಲಸ ಎಲ್ಲ ಇದೇ ಥರನೇ ಅಲ್ವಾ? ಸಾಕು ಸುಮ್ಮನೆ ಇರು ಸುನಂದ, ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿ ಮಾತಾಡಲೂ ಇಲ್ಲ. ಇರೋ ವಿಷಯನೇ ನಾನು ಹೇಳಿದವ್ರಿಗೆ. ನನಗೂ ಹೇಳಿ ಹೇಳಿ ಸಾಕಾಗಿದೆ, ಕೊನೆಗೆ ಹೇಳ್ತಾ ಇದ್ದೀನಿ ನೋಡು, ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ರೂಮ್ಗೆ ಹೋಗ್ತಾರೆ. ಸುನಂದ ಅವರು ಕೂಡ ಅಳ್ಕೊಂಡು ಅವರೊಂದು ಕಡೆಗೆ ಹೋಗ್ಬಿಡ್ತಾರೆ. ಇಲ್ಲಿ ಪೂಜಾ ಬಂದು ಒಳಗಡೆ ಅಳ್ತಾ ಇದ್ದಾಳೆ. ಪೂಜಾನ ನೋಡಿಕೊಂಡು ಭಾಗ್ಯ ಅಲ್ಲೇ ಕುಸ್ತು ಕೂತ್ಕೊಂಡು ಬಿಟ್ಟಿದ್ದಾಳೆ. ಭಾಗ್ಯ ಅವ್ರ ತಂದೆ ಭಾಗ್ಯ ಅವ್ರ ಅತ್ತೆ ಮಾವನು ಬೈದಿದ್ದನ್ನು ಸುನಂದ ಅವರು ಹೇಳಿದ್ರು. ತುಂಬಾ ಬೇಜಾರಾಗೋಗ್ತಿದ್ದಾಳೆ. ಈ ಕಡೆ ಒಬ್ಬರು ಆ ಕಡೆ ಒಬ್ಬರು ಹೋಗ್ಬಿಟ್ರು. ಆದರೆ ಭಾಗ್ಯ ತಂಗಿನ ನೋಡಿ ಅಲ್ಲೇ ಕೂತ್ಕೊಂಡು ಅಳ್ತಿದ್ದಾಳೆ, ತುಂಬಾ ನೊಂದೋಗ್ಬಿಟ್ಟಿದ್ದಾಳೆ. ಕಿಶನ್ ಅವ್ರ ಅತ್ತೆ ಕಿಶನ್ ಅವ್ರ ತಾಯಿ ಫೋಟೋನ ನೋಡಿಕೊಂಡು ಅದಕ್ಕೆ ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ, ತುಂಬ ಬೇಜಾರಾಗಿದೆ ಅಂತ ಅಳ್ಕೊಂಡು ದುಃಖದಲ್ಲಿ ಫೋಟೋ ಮುಂದೆ ಮಾತಾಡ್ತಿದ್ದಾರೆ. ನೀವಿದ್ದಾಗ ಎಲ್ಲನೂ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ರಿ, ಏನೇ ಆದರೂ ಅಣ್ಣನ ಬೆಂಬಲವಾಗಿ ನಿಂತ್ಕೊತಿದ್ರಿ, ಯಾವ ಸಮಸ್ಯೆನೂ ಯಾರ ಹತ್ರದಿಂದನೂ ಬರ್ತಾ ಇದ್ದಿಲ್ಲ. ನಾನು ಮನೆ ನಡೆಸೋದು ಹೇಗೆ ಅಂತ ನಿಮ್ಮಿಂದನೇ ಕಲ್ತ್ಕೊಂಡಿದ್ದು. ಅದಕ್ಕೆ ಎಲ್ಲ ಸರಿ ಮಾಡ್ಕೊಂಡು ಹೋಗೋದನ್ನು ನೋಡಿ ನಾನು ಹಾಗೆ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ನನ್ನ ಕ್ಷಮಿಸಿ, ಅದಕ್ಕೆ ಈಗ ಆಗಲ್ಲ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ನೀವು ನನ್ನ ಹತ್ರ ಹಾಗಿರಬೇಕು ಹೀಗಿರಬೇಕು ಮನೆ ಅಂತ ಹೇಳ್ತಾ ಇದ್ರಿ. ಆ ಆಸೆ ನೆರವೇರುತ್ತೆ ಅಂತ ನನಗೀಗ ಅನ್ನಿಸ್ತಾ ಇಲ್ಲ. ಇಲ್ಲಿ ಅಣ್ಣ ಕಿಶನ್ ಎಂಗೇಜ್ಮೆಂಟ್ ಮಾಡಿಸಿದ್ದಾರೆ. ಹುಡುಗಿ ಮನೆಯವರು ಸರಿ ಇಲ್ಲ, ದುಡ್ಡಿಂದು ತುಂಬ ಆಸೆ ಅಂತೆ ಅವ್ರಿಗೆ. ಆ ಹುಡುಗಿ ಅಕ್ಕ ಗಂಡನ ಬಿಟ್ಟು ಜೀವನ ಮಾಡ್ತಿದ್ದಾಳೆ. ಅದಕ್ಕೆ ಅಂಥ ಮನೆಯಿಂದ ಬರೋ ಹುಡುಗಿ ನಮ್ಮ ಮನೆ ಬೆಳಗ್ತಾಳೆ ಅಂತ ನನ್ನ ನಂಬಿಕೆ ಇಲ್ಲ. ಅದಕ್ಕೆ ನಾನು ಆದಿ ಕನಿಕಾ ಅಣ್ಣನಿಗೆ ಎಷ್ಟೇ ಹೇಳಿದ್ರು ಅಣ್ಣ ಕೇಳ್ತಾ ಇಲ್ಲ. ನನಗೆ ಗೊತ್ತು ಅದಕ್ಕೆ ನೀವೇನಾರು ಇದ್ದಿದ್ರೆ ಎಲ್ಲ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸ್ತಿದ್ರಿ. ನಾನು ಸೋತೋಗ್ಬಿಟ್ಟೆ, ಅದಕ್ಕೆ ತುಂಬ ಬೇಜಾರಾಗ್ತಿದೆ ಅಂತ ಅಳ್ತಿದ್ದಾಳೆ ಫೋಟೋ ಮುಂದೆ. ನೀವು ಹೋದ್ಮೇಲೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅದಕ್ಕೆ, ಆದರೆ ಈಗ ಎಲ್ಲ ಕೈ ಜಾರಿ ಹೋಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ದುಃಖ ಪಡ್ತಿದ್ದಾಳೆ. ಮಹಿತಾ ಬಂದುಬಿಟ್ಟು, ಅತ್ತೆ ಪ್ಲೀಸ್ ಆ ಥರ ಮಾತಾಡಬೇಡಿ, ನೀವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಭಯ ಪಡೋ ಅಂಥದ್ದು ಏನೂ ಆಗಲ್ಲ, ನೀವು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀರ ಅತ್ತೆ. ಅಷ್ಟರಲ್ಲಿ ಕನಿಕಾ ಬಂದು, ಪೂಜಾ ಏನಾದರೂ ಈ ಮನೆ ಸೊಸೆಯಾಗಿ ಬಂದರೆ ಖಂಡಿತ ಅತ್ತೆ ಅಂದ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾಳೆ. ನಿಮ್ಮ ಮನೇಲಿ ಎಲ್ಲರೂ ಬೇರೆ ಬೇರೆ ಆಗ್ತೀವಿ ಕನಿಕಾ, ಮತ್ತೆ ಯಾಕೆ ಆ ವಿಷಯ ತೆಗಿತಿದ್ಯಾ, ಆ ಥರ ಎಲ್ಲ ಏನೂ ಆಗಲ್ಲ ಅಂತ ಅವ್ರ ಅಕ್ಕ ಹೇಳ್ತಾಳೆ. ಕನಿಕಾ ಸಾಲದು ಅಂತ ಹೇಳಿ ಅಲ್ಲಿಗೆ ಆದಿನೂ ಬರ್ತಾನೆ. ಆದಿ ಹೇಳ್ತಿದ್ದಾನೆ, ಕನಿಕಾ ಹೇಳಿದ್ದು ಕರೆಕ್ಟಾಗಿದೆ, ಆ ಮನೆಯಿಂದ ಹೆಣ್ಣು ತಂದರೆ ಗ್ಯಾರಂಟಿ ನಮ್ಮ ಕುಟುಂಬ ಒಡೆಯುತ್ತೆ ಅಂತ. ನಾನು ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದೀನಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಮಹಿತಾ. ದುಡ್ಡುಗೋಸ್ಕರ ಏನೆಲ್ಲ ಮಾಡಿದ್ರು ಅಂತ ಗೊತ್ತು ತಾನೇ ನಿನಗೆ. ಬಟ್ ಇವಾಗಲೂ ಹೇಳ್ತಾ ಇದ್ದೀನಿ ನೋಡು, ಅವ್ರ ದುಡ್ಡಿಗೋಸ್ಕರನೇ ಈ ಸಂಬಂಧ ಹಿಡಿತಾ ಇರೋದು. ಕಿಶನ್ ಮದುವೆ ಆದರೆ ಈ ಮನೆ ಆಸ್ತಿ ಎಲ್ಲ ಅವ್ರಿಗೆ ಸಿಗುತ್ತೆ ಅನ್ನೋ ಆಸೆ ಇದೆ ಅವ್ರಿಗೆ. ಈ ಮನೆ ಆಸ್ತಿ ಎಲ್ಲ ತಗೊಂಡು ಈ ಮನೆ ಹೊಡಿಬೇಕು ಅನ್ನೋ ಪ್ಲಾನ್ ಅವ್ರದ್ದು. ಅದೇ ಆ ಥರ ಹೇಳ್ತಿದ್ದಂಗೆ ಬರ್ತಾನೆ ಕಿಶನು. ಕನಿಕನಿಂದ ಇನ್ನೂ ಯಾರ್ಯಾರು ಮನಸ್ಸು ಕೆಡಿಸ್ಕೊತಿದ್ದಾರೋ ಗೊತ್ತಿಲ್ಲ. ಮತ್ತೆ ಆದಿ ಪ್ಲಾನ್ ಮಾಡ್ತಿದ್ದಾನೆ, ಎಲ್ಲರೂ ಸೇರಿ ಅಪ್ಪನಿಗೆ ಒಪ್ಸೋಣ, ನಂಬಿದ್ದೀನಿ ನಾನು ಅಪ್ಪನ ಅಂತ. ಹಾಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ಆದಿ ಹೇಳ್ತಿರುವಾಗ ಕಿಶನ್ ಬರ್ತಾನೆ. ಅದು ಸಾಧ್ಯನೇ ಇಲ್ಲ ಅಂತಾನೆ. ಮದುವೆ ಅಂತ ಆದರೆ ಪೂಜಾನೇ ಆಗೋದು ಅಂತಿದ್ದಾನೆ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ಹೊಸ ಕತೆ ಒಂದಿಗೆ ಬರ್ತೀನಿ. ಬಾಯ್.